ಐದು ವರ್ಷಗಳ ರಿಪೋರ್ಟ್ ಕಾರ್ಡ್ ಹಿಡಿದು ಮೌಲ್ಯಮಾಪನ ಮಾಡೋ ಸಮಯ ಬಂದೇ ಬಿಟ್ಟಿದೆ. ಗೆದ್ದವರು ಸಾಧಿಸಿದ್ದೇನು, ಸೋತವರ ಕೋರಿಕೆಯೇನು, ಮತದಾರರ ಮನಸ್ಸಿನಲ್ಲಿ ಇರೋದೇನು? ಅವಲೋಕನ, ಅನಾವರಣ, ಕ್ಷೇತ್ರ ದರ್ಶನ. ಅಸೆಂಬ್ಲಿ ಅಖಾಡದ ಸಂಪೂರ್ಣ ಚಿತ್ರಣವನ್ನ ಬಿಂಬಿಸುವ Jana Mana Matha ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸ್ಮಿತಾ ರಂಗನಾಥ್. Jana Mana Matha ಕಾರ್ಯಕ್ರಮದಲ್ಲಿ ಮತದಾರರ ಮನದಾಳವನ್ನ ತಿಳಿದುಕೊಳ್ಳೋ ಪ್ರಯತ್ನವಾಗಿ ನಾವಿವತ್ತು ಶಿವಮೊಗ್ಗ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದಲ್ಲಿದ್ದೀವಿ. ಕ್ಷೇತ್ರ ಪುನರ್ವಿಂಗಡಣೆ ಆದ ನಂತರದಲ್ಲಿ ಮೂರು ಚುನಾವಣೆಯನ್ನ ಕಂಡಿದೆ ಈ ಕ್ಷೇತ್ರ. ಹಾಲಿ ಬಿಜೆಪಿ ಶಾಸಕರು ಅಶೋಕ್ ನಾಯ್ಕ್ ಈ ಬಾರಿ ಕೂಡ ಬಿಜೆಪಿ ಕೈ ಹಿಡಿತಾರ ಮತದಾರರು ಅಥವಾ ಜೆಡಿಎಸ್ ಕಾಂಗ್ರೆಸ್ಗೆ ಇರುವ ಅವಕಾಶಗಳೇನು, ಮತದಾರರ ಮನದಾಳದಲ್ಲಿ ನಡೀತಿರುವ ಲೆಕ್ಕಾಚಾರಗಳೇನು ತಿಳಿದುಕೊಳ್ಳೋ ಪ್ರಯತ್ನ ಈ ಕಾರ್ಯಕ್ರಮ.
ಶಿವಮೊಗ್ಗ ನಗರ ಬೆಳೆದಂತೆಲ್ಲ ಹೊಳೆಹೊನ್ನೂರು ಮೀಸಲು ಕ್ಷೇತ್ರವನ್ನ ವಿಲೀನ ಮಾಡಿಕೊಂಡು ರಚನೆಯಾಗಿದ್ದೇ ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರ. ಎರಡ್ ಸಾವಿರದ ಎಂಟರ ಕ್ಷೇತ್ರ ಪುನರ್ವಿಂಗಡಣೆ ಬಳಿಕ ರಚನೆಯಾದಂಥ ಕ್ಷೇತ್ರ. ಈವರೆಗೆ ಮೂರು ಚುನಾವಣೆಗಳನ್ನ ಕಂಡಿರುವಂತಹ ಶಿವಮೊಗ್ಗ ಗ್ರಾಮಾಂತರದಲ್ಲಿ ಕೃಷಿಕರೇ ನಿರ್ಣಾಯಕ. ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದಲ್ಲಿ ಒಟ್ಟು ಎರಡು ಲಕ್ಷದ ಎಂಟು ಸಾವಿರದ ಅರವತ್ತೆರಡು ಮತದಾರರಿದ್ದಾರೆ. ಈ ಪೈಕಿ ಪುರುಷ ಮತದಾರರು ಒಂದು ಲಕ್ಷದ ಮೂರು ಸಾವಿರದ ಐನೂರ ಮೂವತ್ನಾಲ್ಕು, ಮಹಿಳಾ ಮತದಾರರು ಒಂದು ಲಕ್ಷದ ನಾಲ್ಕು ಸಾವಿರದ ಐನೂರ ಇಪ್ಪತ್ತೈದು, ಹಾಗೆ ಇತರೆ ಮೂರು ಮತದಾರರಿದ್ದಾರೆ. ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದಲ್ಲಿ ಲಿಂಗಾಯತ ಮತಗಳೇ ನಿರ್ಣಾಯಕ. ಅರವತ್ತೇಳು ಸಾವಿರಕ್ಕೂ ಅಧಿಕ ಲಿಂಗಾಯತರಿದ್ದಾರೆ. ಉಳಿದಂತೆ ಎಸ್ಸಿ ಎಸ್ಟಿ ಮತಗಳೇ ಹೆಚ್ಚು. ಬ್ರಾಹ್ಮಣ, ಒಕ್ಕಲಿಗ, ಈಡಿಗ, ಕುರುಬ, ಮುಸ್ಲಿಂ ಮತಗಳು ಕೂಡ ಹೆಚ್ಚಿವೆ. ಈ ಬಾರಿಯ ಸಂಭಾವ್ಯ ಅಭ್ಯರ್ಥಿಗಳು ಯಾರೆಂದು ನೋಡೋದಾದ್ರೆ ಎಸ್ಸಿಗೆ ಮೀಸಲಾಗಿರುವಂತಹ ಶಿವಮೊಗ್ಗ ಗ್ರಾಮೀಣ ಕ್ಷೇತ್ರದ ಅಭ್ಯರ್ಥಿಗಳ ಆಯ್ಕೆಯೇ ದೊಡ್ಡ ಕಸರತ್ತು. ಬಿಜೆಪಿಯಿಂದ ಕೆಬಿ ಅಶೋಕ್ ನಾಯಕ್ ಹಾಗೂ ಕೆಜಿ ಕುಮಾರಸ್ವಾಮಿ ಆಕಾಂಕ್ಷಿಗಳು, ಹಾಗೆ ಕಾಂಗ್ರೆಸ್ನಿಂದ ಡಾಕ್ಟರ್ ಶ್ರೀನಿವಾಸ್ ಕರಿಯಣ್ಣ, ಎಂಜಿ ಪಲ್ಲವಿ ಹಾಗೂ ನಾರಾಯಣಸ್ವಾಮಿ ಆಕಾಂಕ್ಷಿಗಳು. ಜೆಡಿಎಸ್ ಈಗಾಗಲೇ ಕ್ಷೇತ್ರದ ಮಾಜಿ ಶಾಸಕಿ ಶಾರದಾ ಪೂರ್ಯ ನಾಯಕ್ ಅವರನ್ನ ಹುರಿಯಾಳಾಗಿಸಿದೆ. ಕ್ಷೇತ್ರದಲ್ಲಿ ಏನೆಲ್ಲ ಕೆಲಸಗಳು ಆಗಿದೆ ಅಂತ ನೋಡೋದಾದ್ರೆ, ವಿದ್ಯುತ್ ಕಾಣದೇ ಇದ್ದಂತ ಶೆಟ್ಟಿಹಳ್ಳಿ ಸೇರಿದಂತೆ ಹಲವು ಊರುಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಲಾಗಿದೆ. ಸೋಗಾನೆ ಬಳಿ ವಿಮಾನ ನಿಲ್ದಾಣ ನಿರ್ಮಾಣವಾಗಿದೆ. ಮುನ್ನೂರ ಐವತ್ತು ಕೋಟಿ ಏತ ನೀರಾವರಿ ಯೋಜನೆಗಳು ಜಾರಿಯಾಗಿವೆ. ಹೊಳೆಹೊನ್ನೂರು ಗ್ರಾಮ ಪಂಚಾಯಿತಿ ಮೇಲ್ದರ್ಜೆಗೆ ಏರಿಸಲಾಗಿದೆ. ಆದರೂ ಶರಾವತಿ ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಇನ್ನೂ ಕೂಡ ಬಗೆಹರಿದಿಲ್ಲ. ಬಗರ್ ಹುಕ್ಕುಂ ರೈತರಿಗೆ ಹಕ್ಕುಪತ್ರ ವಿತರಣೆಯೇ ಇನ್ನೂ ಸವಾಲಾಗಿದೆ. ಏತ ನೀರಾವರಿ ಯೋಜನೆಗಳು ಪೂರ್ಣ ಪ್ರಮಾಣದಲ್ಲಿ ಆಗ್ತಾ ಇಲ್ಲ. ಹುಣಸೋಡು ಸಂತ್ರಸ್ತರಿಗೂ ಪರಿಹಾರ ಸಿಕ್ಕಿಲ್ಲ. ಮಲೆನಾಡಿನ ತವರೂರು ಆಗಿದ್ದರೂ ಕೂಡ ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದಲ್ಲಿ ಇನ್ನೂ ಕುಡಿಯುವ ನೀರಿನ ಸಮಸ್ಯೆ ಇದೆ. ಹಲವು ಕುಗ್ರಾಮಗಳಿಗೆ ಇನ್ನೂ ರಸ್ತೆ ಸಂಪರ್ಕವೇ ಇಲ್ಲ. ಮಳೆಗಾಲ ಬಂದ್ರೆ ಪರದಾಡಬೇಕು. ಇದಕ್ಕೆಲ್ಲ ಶಾಶ್ವತ ಪರಿಹಾರ ಬೇಕೆಂಬುದು ಜನರ ಬೇಡಿಕೆ.
ಸದ್ಯಕ್ಕೆ ನಾವಿವತ್ತು ಶಿವಮೊಗ್ಗ ಗ್ರಾಮೀಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಸಂಬಂಧಪಡುವ ಹೊಳೆಹೊನ್ನೂರು ಭಾಗದಲ್ಲಿರುವ ಗ್ರಾಮದಲ್ಲಿದ್ದೀವಿ, ಕೈಮಾರ. ಈ ಭಾಗದ ಜನ ಹಾಲಿ ಶಾಸಕರ ಅಭಿವೃದ್ಧಿಯ ರೇಟ್ ಕಾರ್ಡ್ ನಲ್ಲಿ ಎಷ್ಟು ಮಾರ್ಕ್ಸ್ ಕೊಡ್ತಾರೆ, ಬದಲಾವಣೆಯನ್ನೇನಾದ್ರೂ ಬಯಸ್ತಾ ಇದ್ದಾರಾ, ಕಾಂಗ್ರೆಸ್ಗಿರೋ ಅವಕಾಶ ಏನು, ಜನರ ಹತ್ರ ತಿಳ್ಕೊಳ್ಳೋಣ ಪ್ರಯತ್ನ ಮಾಡೋಣ ಬನ್ನಿ. ಐದು ವರ್ಷದಲ್ಲಿ ಅಭಿವೃದ್ಧಿ ಆಗಿದೆಯಾ ಇಲ್ವಾ?
ಮೇಡಮ್, ಅಭಿವೃದ್ಧಿ ಅವ್ರು ಹೇಳ್ಕೊಂಡು ಮಟ್ಟಕ್ಕಾಗಿಲ್ಲ. ಕೊನೆ ಮೂಮೆಂಟಲ್ಲಿ ಮಾಡ್ತಿರೋದಕ್ಕೆ ಈ ನಮ್ಮ ಕೈಮರದಿಂದ ಆನ್ವೇರಿಗೆ ಹೋಗೋ ರಸ್ತೆನೇ ಒಂದು ಉದಾಹರಣೆ.
ಈಗ ಲಾಸ್ಟ್ ಮೂಮೆಂಟಿಗೆ ಅಂದರೆ ಯಾರು ಯಾರೇ ಆದರೂ ಈಗ ದಡ್ರು ಯಾರು ಇಲ್ಲ, ವೋಟರ್ಸ್ ಏನು ಅಂತ ಅಂತಕ್ಕಂಥವ್ರು ಯಾರು ಎಲ್ಲರೂ ಪ್ರಜ್ಞಾವಂತರೇ ಇರೋದ್ರಿಂದ ಯಾರೋ ಲಾಸ್ಟ್ ಮೂಮೆಂಟಿಗೆ ಬಂದು ಯಾರು ಕಾಮಗಾರಿ ಮಾಡ್ತೀವಿ, ನಾವು ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂದರೆ ಒಪ್ಪಲ್ಲ.
ನೀವೇನಂತೀರಾ ಸರ್, ಅಭಿವೃದ್ಧಿ ವಿಚಾರದಲ್ಲಿ ಎಷ್ಟು ರೇಟ್ ಇದೆ ಅಂತ ಹೇಳಿ ನಿಮ್ಮ ಹಾಲಿ ಶಾಸಕರಿಗೆ?
ಹೇಳಬೇಕು ಅಂದ್ರೇನೆ ಝೀರೋನೇ.
ಝೀರೋ.
ಝೀರೋ.
ಯಾಕೆ ಸರ್ ಝೀರೋ? ಏನು ಕೆಲಸನೇ ಮಾಡಿಲ್ವಾ?
ಅಲ್ಲ, ಅವರು ಹೇಳಿದ್ವಲ್ಲ, ಈಗ ತಾನೇ ಎಲ್ಲರೂ ಮಾತಾಡ್ತಾ ಇದ್ದೀವಿ. ಅದು ಏನು ಕೊನೆ ಮೂಮೆಂಟೇ ಈಗ ಬಂದಿದೆ ಎಲೆಕ್ಷನ್ ಅಂದ್ರೆ ಅವಾಗ ಬರ್ತಾ ಇದ್ದಾರೆ ಹೊರತು.
ಈಗ ಐದು ವರ್ಷದ ಹಿಂದೆ ಗೆದ್ರು ಎಷ್ಟ್ ಸತಿ ಬಂದಿದ್ದಾರೆ ನಿಮ್ಮ ಊರ್ಗೆ?
ಅಂದರೆ ಕೆಲವೇ ದಿನಗಳು, ಅಂದರೆ ಒಂದು ತಿಂಗಳಲ್ಲಿ ಒಂದ್ಸಲಿ ಬಂದರೆ ಮುಗಿದೋಯ್ತು. ಮತ್ತು ಕ್ರಮೇಣವಾಗಿ ಅವ್ರೇನು ಕೆಲಸ ಬಂದು ಮಾಡ್ತೀವಿ ಅಂತ ಬಂದಿಲ್ಲ. ಏನು ಹಿಂದೆ ನಮ್ಮ ಜನಪ್ರಿಯ ಶಾಸಕರಾಗಿದ್ದ ಶಾರದಾ ಪೂರ್ಣಾಯ್ಕು ಅವರು ಮಾಡಿರೋ ಕೆಲಸಗಳು ಈ ಜನತೆಗೆ ಎಲ್ಲ ಜನಪ್ರಿಯವಾಗಿ ಅವರೇ ಇದ್ದಾರೆ. ಈಗ ಮುಂದಿನ ದಿನಗಳಲ್ಲೂ ಅವರ ಅಭಿಪ್ರಾಯ ಎಲ್ಲ ಶಾರದಾ ಪೂರ್ಣಾಯ್ಕ ಪರವಾಗಿ ಇದ್ದಾರೆ.
ಬಟ್ ಶಾರದಾ ಮೇಡಮ್ ನ ಸೋಲಿಸ್ಬಿಟ್ರಲ್ಲ ನಿಮ್ ಮೂರ್ ಜನ, ಯಾಕೆ ಅಂತ ಕಳಿಸತಿ?
ಏನೂ ಮಾಡೋಕ್ಕಲ್ಲ ಮೇಡಮ್. ಈ ಈ ಭಾಗದಲ್ಲಿ ಏನಿದೆ ಅಂದರೆ ಎರಡು ಸರಿ ಯಾರೂ ಗೆದ್ದಿಲ್ಲ. ಒಂದು ಸರಿಗೆ ಯಾರೇ ಏನೇ ಕೆಲಸ ಮಾಡಿದ್ರು ಜನಸಂಪರ್ಕ ಇರಬೇಕು, ಒಂದು ಎಲ್ಲ ಸಮಾಜದಲ್ಲೂ ಒಡನಾಟ ಇರಬೇಕು, ಕಷ್ಟ ಸುಖಕ್ಕೆ ಪ್ರತಿಯೊಂದಕ್ಕೂ ಭಾಗಿಯಾಗ್ತಾರೆ ಮೇಡಮ್ ಅವ್ರಿಗೆ. ಈಗ ಈ ಸರಿ ಎಲ್ಲರೂ ಶಾರದಾ ಪೂರ್ಣಕ್ಕೆ
ಜನಸಂಪರ್ಕ, ಜನರ ಸ್ಪಂದನೆ ಅನ್ನೋ ವಿಚಾರದಲ್ಲಿ ಶಾರದಾ ಮೇಡಮ್ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಸರ್?
ಎಲ್ಲ ನಮ್ಮ ಕ್ಷೇತ್ರಕ್ಕೆ ನಮ್ಮ ಮೇಡಮ್ ಅವರು ಎಲ್ಲ ತುಂಬ ಕೆಲಸವನ್ನು ಮಾಡಿದ್ದಾರೆ. ಅವರು ಬಡವರು ಆದಾರಿ, ನಮ್ಮ ರೈತರು ಆದಾರಿ ಅವರು. ಅವರಿಗೆ ನಾವು ಈಗ ಹದಿಮೂರು ವರ್ಷದಿಂದ ನಾವು ದುಡಿತಾ ಇದ್ದೀವಿ. ಆ ಯಮ್ಮನ ಈ ಸಲ ನಾವು ಪ ಖಂಡಿತ ಗೆಲ್ಲಿಸ್ತೀವಿ.
ಡಬಲ್ ಇಂಜಿನ್ ಸರ್ಕಾರ ಅಂತಾರೆ, ಮೋದಿ ಮೇಲಿದ್ದಾರೆ, ಕೆಳಗೂ ಕೂಡ ಬಿಜೆಪಿ ಬಂದ್ರೆ ಅಭಿವೃದ್ಧಿ ಅಂತಾರೆ. ಅಭಿವೃದ್ಧಿ ಆಗ್ತಾ ಇದೆಯಾ ಸರ್? ಬಡವರಿಗೆ ಸಿಗ್ತಾ ಇದೆಯಾ ಊಟ, ಕರೆಂಟು, ನೀರು, ರಸ್ತೆ, ಮಕ್ಕಳಿಗೆ ಎಜುಕೇಶನ್?
ಮೋದಿ ಕಡೆಯಿಂದ ಸಿಕ್ಕರು ಸಿಗ್ಬೋದಮ್ಮ, ಈಗ ಇರೋ ಎಮ್ ಎಲ್ ಎರ್ ಕಡೆಯಿಂದ ಏನು ಸಿಕ್ಕಿಲ್ಲ ಸಿಕ್ಕಿಲ್ಲ. ಹಿಂದೆ ಶಾರದಾ ಪೂರ್ಯ ನಾಯಕರಿದ್ದಾಗ ಅವ್ರ ಮನೆಗೆ ಯಾರು ಹೋದ್ರೆ ಯಾರು ಬಂದ್ರು ಬರ್ರಿಯಪ್ಪ ಅಂತ ಕುಡಿದು ಒಂದು ಕಾಫಿ ಕುಡಿಸಿ ಗರಿಗ ಊರಿಂದ ಕಳ್ಸಿಕೊಡೋರು. ಈಗ ಈಗಿರೋ ಎಮ್ ಎಲ್ ಎ ನಿಮ್ಮ ಕಾರ್ಯಕರ್ತರು ಕರ್ಕೊಂಬಂದ್ರೆ ನಿಮಗೆ ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೊಂದು ದೊಡ್ಡ ಒಂದು ಆಸ್ತಿ ಅವ್ರ ಮೇಲೆ ಕುಂತಿದೆ. ಕಾರ್ಯಕರ್ತರೇ ಹೋಗ್ಬೇಕು, ಯಾರ್ದಾರ ಅವ್ರ ಕಷ್ಟ ಸುಖ ಹೋದ್ರೆ ಅಥವಾ ಬಡವ್ರು ಹೋಗ್ಬಾರ್ದು ಅವ್ರ ಮನೆಗೆ, ಆ ಥರ ಒಂದು ಬೆನಿಫಿಟ್ ಕೊಟ್ಟಾರೆ.
ಓಟ್ ಹಾಕಕ್ ಜನ ಬೇಕು, ಜನರ ಸಮಸ್ಯೆ ಕೇಳಕ್ ಬೇಡ. ಈ ತರನ ಎಮ್ ಎಲ್ ಎ ಹೆಂಗೆ ಅಂತ?
ಇಲ್ಲ ಮೇಡಮ್, ಇದು ಎರಡು ಸರ್ಕಾರ ಇಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಗೆ ಫೈಟ್ ಬೀಳೋದು. ಇಲ್ಲಿ ಕಾಂಗ್ರೆಸ್ ಸ್ವಲ್ಪ ಕಡಿಮೆ ಇದೆ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ಗೆ ಫೈಟ್ ಬಿದ್ದರೆ ಅವೆಲ್ಲರೂ ಶಾರದಮ್ಮ ಗೆಲ್ಲಬೇಕು, ಇಲ್ಲ ಬಿ ಜೆ ಪಿಲಿ ಎರಡು ಬಿಟ್ಟರೆ ಎಲ್ಲ.
ನಮ್ಮ ಗ್ರಾಮದಲ್ಲಿ ಅದು ಜೆ ಡಿ ಎಸ್ ಆಗುತ್ತೋ ಅಥವಾ ಕಾಂಗ್ರೆಸ್ ಆಗುತ್ತೋ ಗೊತ್ತಿಲ್ಲ ಮೇಡಮ್ ಅವರೇ. ಈ ಸರಿ ಮಾತ್ರ ಎಮ್ ಎಲ್ ಎ ಚೇಂಜ್ ಕೇಳ್ತಾರೆ.
ಮೀ-
ಬರೋದು ಬರೋದು ಜೆ ಡಿ ಎಸ್, ಖಂಡಿತ ಜೆ ಡಿ ಎಸ್ ಬರೋದು.
M L A J D S ನವರು, ಸರ್ಕಾರ ಬೇರೆ ಯಾವ್ದೋ ಪಕ್ಷದ್ದು, ತೊಂದರೆ ಆಗಲ್ವಾ ಕೆಲಸ ಕಾರ್ಯ?
ಇಲ್ವೇ ಇಲ್ಲ. ಅವಮ್ಮ ನಮಗೆ ಅವ್ನ ತಾಯಿ ಇದ್ದಂಗೆ ಅವಮ್ಮ ಮಕ್ಕಳಿಗೆ ಹೆಂಗ್ ಸಾಕ್ಬೇಕು ಸಾಕ್ತದ ಗೊತ್ತಿರ್ತದೆ ಅಮ್ಮಗೆ.
ಡಬಲ್ ಇಂಜಿನ್ ಸರ್ಕಾರ, ಸೆಂಟ್ರಲ್ಲೂ ಅದೇ ಇರಬೇಕು, ಸ್ಟೇಟ್ ಅಲ್ಲೂ ಅದೇ ಇರಬೇಕು ಅಂದ್ರೆ ಮಾತ್ರ ಅಭಿವೃದ್ಧಿ ಅಂತಾರೆ, ನಿಜಾನ ಇದು?
ಇಲ್ಲ ಮೇಡಮ್, ಆ ಥರ ಅನ್ಕೊಂಡಿದ್ದು ಇವತ್ತು ಅದು ಸುಳ್ಳು ಅಂತ ಎಲ್ಲರಿಗೂ ಗೊತ್ತಾಗಿದೆ. ಯಾಕೆ ಅಂದರೆ ಮೇಡಮ್, ನಮ್ಮಲ್ಲಿ ಲಾಸ್ಟ್ ಟೈಮು ಸರ್ಕಾರ ಇರಲಿಲ್ಲ. ಸರ್ಕಾರ ಇಲ್ಲದಂಥ ಸಂದರ್ಭದಲ್ಲಿ ಒಬ್ಬ ಹೆಣ್ಣುಮಗಳು ಶಿವಮೊಗ್ಗ ಗ್ರಾಮಾಂತರದಲ್ಲಿ ಶಾರದಾ ಪೂರ್ಣನಾಯ್ಕ ಅಂತ ಅಂತ ಹೆಣ್ಮಗಳು ಸುಮಾರು ಇನ್ನೂರು ಎಂಬತ್ತೇಳು ಹಳ್ಳಿಗಳಿದ್ದಾವೆ. ಇಂಥ ಹಳ್ಳಿಗೆ ಸರ್ಕಾರ ಇಲ್ದಂಥ ಸಂದರ್ಭದಲ್ಲಿ ಸುಮಾರು ಸಾವಿರದ ಎಂಟುನೂರಕ್ಕೂ ಹೆಚ್ಚಿಗೆ ಕೋಟಿ ಅನುದಾನವನ್ನು ತಂದು ಇಡೀ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದ್ದಾರೆ.
ಅನುದಾನ ತಂದಿರಬೇಕು, ಆದ್ರೆ ವಿತರಣೆ ಆಗಿಲ್ಲ ಮೇಡಮ್ ಅಷ್ಟೇ.
ಅನುದಾನ ಹಂಗಾರೆ ಎಲ್ಲೋಯ್ತು ಸರ್? ಎಲ್ಲೋಯ್ತು ಅನುದಾನ ಎಲ್ಲ? ಅಷ್ಟೊಂದು ಅನುದಾನ ಬಂದಿದೆ, ಹಂಗಾರೆ ಎಲ್ಲೋಯ್ತು?
ಮೇಡಮ್ ಅವರೇ, ಇಷ್ಟು ಎರಡ್ ಸಾವಿರದ ಹದಿನೆಂಟಕ್ಕೆ ಗೆದ್ದಿರೋ ಶಾರದಾ ಪೌರನಕ್ಕೂ ಹೆಚ್ಚಿದ ಅನುದಾನ ತಂದಿರೋದು ಅಂದ್ರೆ ಶಾರದಾ ಪೌರನಾಯಕ್ನವರೇ.
ಮೀಸಲಾತಿ ವಿಚಾರಕ್ಕೆ ಬರೋಣ. ಲಿಂಗಾಯತರು ಪ್ರಬಲರು, ಇಲ್ಲೂ ಕೂಡ ಈ ಕ್ಷೇತ್ರದಲ್ಲೂ ಲಿಂಗಾಯತರ ಮತ ನಿರ್ಣಾಯಕ. ಲಿಂಗಾಯತರಿಗೆ ಸಿಕ್ಕಿರೋ ಮೀಸಲಾತಿ ಬಿಜೆಪಿಗೆ ಅಡ್ವಾಂಟೇಜ್ ಆಗುತ್ತಾ? ಕೊಟ್ಟಿರೋ ಮೀಸಲಾತಿಯನ್ನು ಬಿಜೆಪಿ ಸರ್ಕಾರ ಕೊಟ್ಟಿದೆ, ಅದರಿಂದ ಏನಾದ್ರು ಉಪಯೋಗ ಆಗುತ್ತಾ ಇಲ್ವಾ ಅಂತ ಹೇಳಿ.
ಮೇಡಮ್, ಇಲ್ಲ, ಆ ರೀತಿ ಏನಂತ ಆಗಲ್ಲ. ನಮ್ಮ ಶಾಸ ಈಗ ಆಲ್ರೆಡಿ ಶಾಸಕರು ಎಲ್ಲಾ ಸಮಾಜದವರು ಬೇಕು ಅಂತಾನೆ ಇಷ್ಟಪಡೋದು ಅವರಿಗೆ. ಆಮೇಲೆ ಪಕ್ಷ ನೋಡಲ್ಲ, ಇಲ್ಲಿ ವ್ಯಕ್ತಿ ನೋಡ್ತಾರೆ. ವ್ಯಕ್ತಿ
ನೋಡಿ ವೋಟ್ ಮಾಡ್ತಾರೆ ಸಲ, ಪಕ್ಷ ನೋಡಲ್ಲ, ವ್ಯಕ್ತಿ ನೋಡಿ ಸಲ ವೋಟ್ ಮಾಡ್ತಾರೆ. ಮೇಡಮ್ ಅವರು ಒಂದು ಕೋಟಿ ಒಂದೂವರೆ ಕೋಟಿ ಅನುದಾನ ಕೊಟ್ಟಾರ ರಥಗಳಲ್ಲಿ, ವ್ಯಕ್ತಿ ನೋಡಿ ವೋಟ್ ಮಾಡ್ತಾರೆ. ನೈಂಟಿ ಪರ್ಸೆಂಟ್
ಇಲ್ಲ ಅಂತ ಏನಿಲ್ಲ.
ಈ ಶಾಸಕ ಒಬ್ಬನ ಸೆಲೆಕ್ಟ್ ಆಗಿ ಬಂದ ಅಂದರೆ ಊರಲ್ಲಿ ಯಾವ ಮುಂದಿರ್ತಾನೆ ಅವನೊಬ್ಬನ ತೋರ್ಸ್ಕೊಂಡು ಫೋಟೋ ಇಟ್ಕೊಂಡು ಓಡಾಡ್ತಾರೆ ಹೊರತು ಇದ್ದರಿಗೆ ಯಾರೂ ಏನು ಹೆಲ್ಪ್ ಮಾಡಲ್ಲ ಇಲ್ಲಿ. ಯಾಕಂದ್ರೆ ನನಗೆ ಆಗಿರೋ ಅನುಭವ ಇದು. ನಿಂದೇನೈತ ಪರ್ಸನಲ್ ಬಾ, ಪರ್ಸನಲ್ ಬಾ ಮನೆಗೆ ಅಂದ್ರೆ ಅರ್ಥ ಏನು? ಸಾರ್ವಜನಿಕ ಸಾರ್ವಜನಿಕಲ್ಲೇ ಬರ್ಬೇಕು.
ಯಾರು ಹೇಳೋದು ಸರ್? ಯಾರು ಹೇಳೋದು ಮನೆಗೆ ಬಾ ಪರ್ಸನಲ್?
ನಾಯಕರು ಇದೇ ಅಶೋಕ್ ನಾಯ್ಕ ಸರ್ ಹೇಳಿದ್ರು, ನನ್ನ ಎದುರಿಗೆ ನಾನೇ ಕೇಳಿದ್ದೀನಿ. ಅಂಥದ್ದು ಏನು ಮಾಡ್ತೀಯಪ್ಪ, ಇಲ್ಲೇ ಮತ್ತೆ ಹತ್ತು ಜನಕ್ಕೆ ಸಾರ್ವಜನಿಕದ್ದು ಅಂತ ನಾನೇ ಕೇಳಿರೋದು.
ಜನರಿಗೆ ಏನು ಉಪಯೋಗ ಕಾಂಗ್ರೆಸ್ ಬಂದ್ರೆ?
ಕಾಂಗ್ರೆಸ್ ಬಂದ್ರೆ ಸಿದ್ದರಾಮಯ್ಯರು ಒಳ್ಳೆ ಕೆಲಸ ಮಾಡಿದ್ರು, ಆದ್ರಿಂದ
ಸಿದ್ದರಾಮಯ್ಯ ಅವರ ಡಿ ಕೆ ಶಿವಕುಮಾರ್ ಅವರ?
ಸಿದ್ದರಾಮಯ್ಯನರೇ ಅವರೇ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗ್ಬೇಕು. ಆದ್ರಿಂದ ಈ ಮೀಸಲು ಕ್ಷೇತ್ರದಲ್ಲಿ ಇದೊಂದ್ ಸತಿನಾರ ಕಾಂಗ್ರೆಸ್ ಬಂದ್ರೆ ಒಳ್ಳೇದು ಅಂತ
ಸರ್ ಹೇಳ್ತಿದ್ದಾರೆ. ಕಾಂಗ್ರೆಸ್ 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 ಅಷ್ಟೇ.
ಅವರ ಕಿತ್ತಾಡ್ತಾರ ಹೊರತು ಜನಗಳ ಸಮಸ್ಯೆ ಬಗೆಹರಿಸ್ತಿಲ್ಲ. ಅವ್ನು ಹಿಂಗೆ ಇವ್ನು ಹಿಂಗೆ ಅಂತ ಬರೀ ಅವರ ರಾಜಕೀಯದಾಗ ಒದ್ದಾಡ್ತಾರಲ್ಲ, ಜನಗಳು ಕಷ್ಟ ಅಂತ ಏನು ನೋಡ್ತಾ ಇಲ್ಲ ಬರೀ ಅವ್ರವ್ರ ಕಿತ್ತಾಡ್ತಾರ ಹೊರತು ಜನಗಳು ಸಮಸ್ಯೆ ಇಲ್ಲ.
ಮೇಡಮ್. ಕಿತ್ತಾಟ ಬಂದಿಲ್ಲ. ಈ ಸರಿ ಬರ್ಲಿ, ಪ್ರತಿ
ಈಗ ಕಾಂಗ್ರೆಸ್
ಕಾಂಗ್ರೆಸ್ ಬರ್ಲಿ.
ಯಾರಿಗೆ ಯಾರಿಗೆ ಈ ಸತಿ ಕೈವಾರ ಜನರ ವೋಟ್ ಯಾರಿಗೆ ಅಂತೀರಾ? ಶಾರದಾ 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 ಶಾರದಾ
ನಮ್ಮ ಶಿವಮೊಗ್ಗ ಗ್ರಾಮಾಂತರದಲ್ಲಿ ಈ ಸರಿ ಶಾರದಾಪುರ ನಾಯಕ್ ನಿಶ್ಚಲ ಬಹುಮತದಿಂದ ಗೆದ್ದು ಬರ್ತಾರೆ. ಒಂದೊಂದು
ಗೆದ್ದೇ ಗೆಲ್ತಾರೆ, ಶಾರದಾಪುರ ನಾಯಕ್ ಪಕ್ಕಾ ಗೆಲ್ತಾರೆ, ನೂರಕ್ ನೂರ್ ಗೆದ್ದೇ ಗೆಲ್ತಾರೆ ಶಾರದಾಪುರ ನಾಯಕ್ ಗೆದ್ದೇ ಗೆಲ್ತಾರೆ.
ಮೇಡಮ್ ಅವರು ಮೇಡಮ್ ಅವ್ರು ಬರ್ಬೇಕು ಮೇಡಮ್. ನಮ್ಮ ಆನ್ವೇರಿ ಮಲ್ಲಾಪುರ ಮೈದೋಳ ಗ್ರಾಮಕ್ಕೆ ಮೇಡಮ್ ಅವ್ರು ಬರ್ಬೇಕು ಮೇಡಮ್.
ಎಲ್ಲಾರ ಮನ್ಸಲ್ಲೂ ಜೆ ಡಿ ಎಸ್ ಇರೋದು. ಶಾರದಾಪುರ ನಾಯಕೆ, ಶಾರದಾಪುರ ನಾಯಕೆ ಎಲ್ಲಾರ ಮನ್ಸಲ್ಲಿ.
ರೈತ್ ರೈತ್ ರೈತರಿಗೆ ರೈತರಿಗೆ ಸಹಾಯ ಆಗಿದೆಯಾ? ಒಂದ್ ನಿಮಿಷ ಒಂದೇ ನಿಮಿಷ. ರೈತರಿಗೆ ರೈತರಿಗೆ ಸಹಾಯ ಆಗಿದೆಯಾ ಬಿಜೆಪಿ ಸರ್ಕಾರದ? ಬಿಜೆಪಿ ಬಿಜೆಪಿ ಸರ್ಕಾರದಿಂದ ರೈತರಿಗೆ ಸಹಾಯ, ಬಡವರಿಗೆ ಸಹಾಯ ಬಡವರಿಗೆ ಸಹಾಯ ಆಗಿದೆಯಾ?
ಆಗಿದೆ ಬಿಜೆಪಿ ಕುಮಾರಸ್ವಾಮಿ ಸರ್ಕಾರ.
ಈಗ ಬೆಲೆ ಏರಿಕೆ ಅಂದ್ರಲ್ಲ, ಯಾವ ಥರ ಜಾಸ್ತಿ ಏರಿಬೇಕು ಎಲ್ಲದೂ?
ಒಬ್ರೊಬ್ರು ಒಬ್ರೊಬ್ರು ಒಬ್ರೊಬ್ರು.
ಈಗ ಬೆಲೆ ಏರಿಕೆ ಅಂದ್ರೆ ಒಪ್ಕೊಂಡೆ ನಾವು, ಎಲ್ಲರಿಗೂ ಏರಿಕೆ ಆಯ್ತು ಅಂದ್ರೆ ಈಗ ಪಾಕಿಸ್ತಾನ ಶ್ರೀಲಂಕಾದಾಗ ಮತ್ತೆ ತಿನ್ನಕ್ಕೆ ಗತಿಲ್ಲ, ಮತ್ತೆ ಏನ್ ಮಾಡ್ಬೇಕು? ಮತ್ತೆ ಆ ಥರ ಸಾಲ ಮಾಡ್ಬೇಕಾ? ಇಲ್ಲೂ ಹಂಗೆ ಆಗ್ಬೇಕಂತ ಕೇಳ್ತಾರೆ. ಅಲ್ಲ, ಫ್ರೀಯಾಗಿ ಕೊಟ್ಟು ಅಂತ ಹೇಳ್ತಾ ಇರೋದು, ಫ್ರೀಯಾಗಿ ಕೊಟ್ರಿ, ಫ್ರೀಯಾಗಿ ಕೊಟ್ರಿ. ನಾವು ಪಕ್ಷದ ಬಗ್ಗೆ ಮಾತಾಡ್ತಿಲ್ಲ.
ಈ ಐದು ವರ್ಷ ಏನಾರ ಕೆಲಸ ಆಗಿತ್ತಾ? ಆಗಿಲ್ಲ. ಹಿಂದಿಂದ ಐದು ವರ್ಷ ಎಷ್ಟು ಕೆಲಸ ಐತೆ? ನಮ್ಮನೆ ಚರಂಡಿ, ಬಾಕ್ಸ್ ಚರಂಡಿ, ಪ್ರತಿ ಒಂದು ಕೆಲಸ ಇದೆ. ಮೇಡಮ್ ಅವ್ರು ನಿಶ್ಚಲ ಬಹುಮತ ಗೆದ್ದೇ ಗೆಲ್ತಾರೆ ವರ್ಷ. ಯಾರಿಂದ? ಶಾರದಾಪುರ ನಾಯಕಿಂದ. ಶಾರದಾಪುರ ನಾಯಕ ಅವರೇ ಗೆಲ್ಲೋದು.
ಸರಿ ಸರಿ, ಓಕೆ ಓಕೆ ಸರ್ ಹೇಳಿ, ಕಾಂಗ್ರೆಸ್ ಜೆಡಿಎಸ್?
ಕಾಂಗ್ರೆಸ್ಸೇ.
ಹಾ, ಆದ್ರೂ ಗೆಲ್ಲ ಜೆಡಿಎಸ್.
ಜೆ ಅಲ್ಲಲ್ಲ, ಹೇಳ್ತೀನಿ ಕೇಳ್ರಿ, ಹೇಳ್ತೀನಿ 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 ಮೇಡಮ್ ಮೇಡಮ್ ಒಂದು ನಿಮಿಷ ಹೇಳ್ತೀನಿ. ಆದರೆ ಇಲ್ಲಿ ಸಮಸ್ಯೆ ಬಂದಿರೋದು ಕಾಂಗ್ರೆಸ್ ವೀಕ್ ಅಂತಲ್ಲ, ಕ್ಯಾಂಡಿಡೇಟ್ ವೀಕು. ಅದಕ್ಕೆ ನಾವು ಸೋತಿದ್ದೀವಿ ಹೊರತು ಬೇರೆ ವಿಚಾರ ನಾವು ಸೋತಲ್ಲ. ಇವತ್ತು ಜಿಲ್ಲಾ ಪಂಚಾಯತ್ ತಗೊಳ್ರಿ, ತಾಲೂಕ್ ಪಂಚಾಯತ್ ತಗೊಳ್ರಿ, ಲೋಕಲ್ ಎಲೆಕ್ಷನ್ ತಗೊಳ್ರಿ, ಕಾಂಗ್ರೆಸ್ನೇ ಇರೋದು.
ಇತಿಹಾಸನೇ ಇಲ್ಲ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಬೇರೆ ಪಕ್ಷ ಬಂದಿರೋ ಇತಿಹಾಸನೇ ಇಲ್ಲ ನಮ್ಮ ಗ್ರಾಮಾಂತರದಲ್ಲಿ.
ಯಾವ ಪಕ್ಷ ಬರುತ್ತೆ ಅಂತ
ಕಾಂಗ್ರೆಸ್ ಬರುತ್ತೆ ಮೇಡಮ್ ಇಲ್ಲಿ.
ಪ್ರಶ್ನೆಗೆ ಉತ್ತರ, ಹಿಂದುತ್ವದ ಆಧಾರದ ಮೇಲೆ ಈ ಸತಿ ಚುನಾವಣೆ ನಡೆಯತ್ತಾ? ಒಂದ್ ಒಂದ್ ನಿಮಿಷ ಕೇಳ್ತೀನಿ. ಫಾರ್ಟಿ ಪರ್ಸೆಂಟ್ ಕಮಿಷನ್ ಸರ್ಕಾರ ಅನ್ನೋದು ನಿಜಾನ ಸುಳ್ಳ? ಜೆಡಿಎಸ್ಗೆ ಅವಕಾಶ, ಜೆಡಿಎಸ್ಗೆ ಅವಕಾಶ ಎಷ್ಟರ ಮಟ್ಟಿಗೆ ಸಿಗತ್ತೆ ಈ ಸತಿ? ಕಾಂಗ್ರೆಸ್ ಕಾಂಗ್ರೆಸ್ ನಲ್ಲಿ ಸಿದ್ದರಾಮಯ್ಯ ಗೆಲ್ಬೇಕು ಅಂತ ಹೇಳಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ನ ಗೆಲ್ಸೋರು ಎಷ್ಟ್ ಜನ ಇದ್ದೀರಾ? ಊರ್ಗಳ ಕಡೆ ರಾಜಕೀಯ ಪಡಸಾಲೆ ಅಂದ್ರೆ ಊರ್ ಬಸ್ ಸ್ಟ್ಯಾಂಡ್ ಹತ್ರ ಇರೋ ಹೋಟೆಲ್ಗಳು. ಆ ಹೋಟೆಲ್ ಅಲ್ಲಿ ನಮ್ಗೆ ಎಲ್ಲಾ ಪಕ್ಷದ ಕಾರ್ಯಕರ್ತರು ಸಿಗ್ತಾರೆ, ಪ್ರಾಮಾಣಿಕ ಮತದಾರರು ಕೂಡ ಸಿಗ್ತಾರೆ. ಹಾಗಾಗಿ ಊರ್ನಲ್ಲಿ ರಾಜಕೀಯದ ಹವಾ ಹೆಂಗ್ ನಡೀತಿದೆ ಅಂತ ಗೊತ್ತಾಗ್ಬೇಕಂದ್ರೆ ಹೋಟೆಲ್ಗಳಿಗೆ ಬರ್ಬೇಕು, ಅಲ್ಲಿ ನಡೆಯೋ ರಾಜಕೀಯ ಚರ್ಚೆ ಭಾಗಿಯಾಗ್ಬೇಕು. ಅದೇ ಪ್ರಯತ್ನ News eighteen Kannada ಮಾಡ್ತಾ ಇದೆ. ಮಲವಗೊಪ್ಪದ ಬಸ್ ಸ್ಟ್ಯಾಂಡ್ ಹತ್ರ ಇರೋ ಹೋಟೆಲ್ಗೆ ಬಂದಿದೀವಿ. ಇಲ್ಲಿ ಜನ ತಿಂಡಿ ಜೊತೆಗೆ ರಾಜಕೀಯದ ಚರ್ಚೆ ಜೋರಾಗಿ ಮಾಡ್ತಿದ್ದಾರೆ. ಬನ್ನಿ ಕೇಳೋಣ ಈ ಬಾರಿಯ ಚುನಾವಣಾ ಹವಾ ಯಾವ ರೀತಿ ಇದೆ ಊರಲ್ಲಿ ಅಂತ. ಏನ್ ಸರ್, ಹೆಂಗಿದೆ ಹವಾ election?
J D S J D S J D S.
J D S. ಹಾ ಸರ್, ನೀವೇನಂತೀರಾ? J D S?
Sir, J D S, J D S.
J D S. ಬೇರೆ ಪಕ್ಷದವ್ರು ಯಾರು ಇಲ್ವೇ ಇಲ್ಲ ಇಲ್ಲಿ?
ಯಾರಿಲ್ಲ ಮೇಡಮ್.
ಜೆಡಿಎಸ್ ಬಿಜೆಪಿ.
ನಾವು ಬಿಜೆಪಿ.
ಹೇಳಿ ಸರ್, ಇಷ್ಟು ಜನ ಜೆಡಿಎಸ್ ಮಧ್ಯ ಒಂದ್ ಬಿಜೆಪಿ, ಯಾಕೆ ಬಿಜೆಪಿ?
ನಮ್ಮ ಬಿಜೆಪಿ ಅಂದ್ರೆ ಇಲ್ಲಿ ನಮ್ದು ಕೆಲವು ಕಾರ್ಯಕ್ರಮಗಳು ಚೆನ್ನಾಗಿ ಕೊಟ್ಟಿದ್ದಾರೆ. ಯಡಿಯೂರಪ್ಪನವರು ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ, ಅದಕ್ಕೋಸ್ಕರ ಬಿಜೆಪಿ.
ಅಶೋಕ್ ನಾಯಕರು ಕೆಲಸ ಮಾಡೋದು ಕೂಡ ಜನಗಳಲ್ಲಿ ಇದೆ. ಆದರೂ ಕೂಡ ಕೊನೆಗಳಿಗೆಯಲ್ಲಿ ಈ ಶಾರದಾಪುರ ನಾಯಕರವರಿಗೆ ಈ ಹಣಕಾಸಿನ ಕೊರತೆ ಆಗ್ಬೋದು ಚುನಾವಣೆಯಲ್ಲಿ ಅನ್ನೋದು ನನ್ನ ಅಭಿಪ್ರಾಯ.
ಅಂದ್ರೆ ನಿಮ್ ಕ್ಷೇತ್ರದಲ್ಲಿ ಹಣ ನಡೆಯುತ್ತೆ ಚುನಾವಣೆ ಟೈಮಲ್ಲಿ?
ಲಕ್ಷದ ಲೆಕ್ಕದಲ್ಲ, ಕೋಟಿ ಲೆಕ್ಕದಲ್ಲ?
ಚುನಾವಣೆ ಅಂದರೆ ನಾನು ನೋಡಂಗೆ ನಾನು ಇಪ್ಪತ್ತು ವರ್ಷದ ಹಿಂದೆ ಮಾಡ್ತಿದ್ದಂಥ ಚುನಾವಣೆ ಇವಾಗಿಲ್ಲ. ಈಗ ಪಾಂಪ್ಲೆಟ್ ಮುಟ್ದ ಅಂದರೆ ಅವ್ನಿಗೆ ಐದು ಸಾವಿರ ಹತ್ತು ಸಾವಿರ ಲೀಡ್ರ್ ಮಾಡ್ತಾರೆ. ಮನೇಲಿ ಮಲಗಿದವನಿಗೆ ಕರ್ಕೊಂಬಂದು ಪೇಮೆಂಟ್ ಮಾಡಿ ಲೀಡ್ರ್ ಮಾಡ್ತಾರೆ. ಈ ಹಣದಿಂದ ಏನಾದರೂ ಅಶೋಕ್ ನಾಯ್ಕ ಅವರಿಗೆ ಲಾಭ ಆದರೂ ಆಗ್ಬೋದು. ನಮ್ಮ ಸ್ಟೇಟಿಗೆ ಯಡಿಯೂರಪ್ಪ ಮೋದಿ ಎರಡೂ ಅವರೇನೆ, ಅವರೇ ಅವರೇ. ಮೋದಿ ಬಂದ ತಕ್ಷಣ ಇಲ್ಲಿ ಜನ ಚೇಂಜ್ ಆಗೋದು ಕಡಿಮೆ. ಯಡಿಯೂರಪ್ಪ ಅಂದರೆ ಅಲಿಯಾಸ್ ಮೋದಿ, ಎರಡೂ ಅವ್ರು ಆಗ್ತಾರೆ.
ಇದು ಎಲ್ಲ ಆಗ್ತಿರೋದು ಬಿ ಜೆ ಪಿ ಕಡೆಯಿಂದ. ಇವ್ರು ಏನು ಮೋದಿ ಮೋದಿ ಅಂತಾರೆ, ಮೋದಿ ಅನ್ನೋದು ಕೋರ್ಮು ಗಲಭೆ ಬಿಟ್ಟರೆ ಉದ್ಧಾರ ಮಾಡಿದ್ರೆ ರೋಡು ಡಾಂಬರೀಕರಣ ಮಾಡಿಬಿಟ್ರೆ ಏನು ಉದ್ಧಾರ ಆಗುವಂಥದ್ದೇನಿಲ್ಲ. ಜನರಿಗೆ ಸಹಜವಾಗಿ ಕೆಲಸ ಕೊಡಬೇಕು. ಆಮೇಲೆ
ಪೂರ್ತಿ ಡಾಂಬರ್ ಹಾಕಿದಾರ, ಅಲ್ಲೂ ಫಾರ್ಟಿ ಪರ್ಸೆಂಟ್ ವರ್ಕ್ ಆಗಿದೆ.
ಒಂದು ಜಲ್ಲಿ ಹಾಕ್ತಾರೆ, ಒಂದು ಜಲ್ಲಿ ಹಾಕಿ ಮೇಲ್ಗಡೆ ಡಾಂಬರೀಕರಣ ಮಾಡ್ತಾರೆ. ಅದು ಇನ್ನು ಮೂರು ತಿಂಗಳು ಆಗಿರಲ್ಲ, ಕಿತ್ತೋಗಿರುತ್ತೆ. ಇದು ಡಾಂಬರೀಕರಣ, ಇದು ಅಭಿವೃದ್ಧಿ. ತಲೆ ಮೇಲೆ ಟೋಪಿ ಹಾಕೋ ಕೆಲಸ ಇವು. ಯಾಕಂದರೆ ಇವರು ದುಡ್ಡು ಮಾಡ್ಕೊಳ್ಳೋದು. ಈಗ ನೋಡ್ರಿ, ಯಾವ ಬಡವರ ಹತ್ರನೂ ದುಡ್ಡಿಲ್ಲ, ರಾಜಕಾರಣಿಗಳ ಹತ್ರ ಬಿಟ್ಟರೆ ಕೋಟಿ ಕೋಟಿ ಹಣ ಹಿಡಿತಾರೆ ಅವ್ರು. ಬಿ ಜೆ ಪಿ ಅವರು, ಬೇರೆ ಯಾವ ಪಕ್ಷದವರು ಅಲ್ಲ.
ಒಂದು ವಿಮಾನ ನಿಲ್ದಾಣ ಕಟ್ಟಿದ್ದೀವಿ ಅಂದರು. ಕಟ್ಟಿರೋದ್ರಿಂದ ಯಾವ ಮಧ್ಯಮ ವರ್ಗದವ್ರಿಗಾಗಲಿ ಕೆಳವರ್ಗದವ್ರಿಗೆ ಒಂದು ಪೈಸದ ಲಾಭ ಇಲ್ಲ. ಏನು ಈಗ ಇವ್ರು ಕಟ್ಟಿಸಿದಾರಲ್ಲ, ಅವ್ರು ಬಂದು ಹೋಗ್ಲಿಕ್ಕೆ ಅಷ್ಟೇ ಸಾವಿರಾರು ಕೋಟಿ ನೂರಾರು ರೈತರಿಗೆ ಅನ್ಯಾಯ ಮಾಡಿ ಅವ್ರಿಗೆ ಮನೆ ಇಲ್ಲ, ಜಮೀನಿಲ್ಲ, ಎಲ್ಲ ಮೋಸ ಮಾಡಿ ಯಾವುದೋ ಒಂದು ದಿವಸ ಒಂದು ಗಾಡಿ ಬರೋಕ್ಕೆ ಹೋಗೋಕ್ಕೆ ಕೊಳ್ಳೆ ಹೊಡೆದು ಬಿಟ್ಟಿದ್ದಾರೆ. ಇದರಿಂದ ಜನ ಬೇಸತ್ತಿದ್ದಾರೆ.
ಈ ಸತಿ ಸಂಪೂರ್ಣವಾಗಿ ನಾವು ಬಿ ಜೆ ಪಿನ ಸೋಲಿಸಲೇಬೇಕು ರೈತರು. ಯಾಕಂದರೆ ಎಲ್ಲ ಸುಳ್ಳಿನ ನಟನೆಯನ್ನು ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ರೈತರ ಪರ ಸರ್ಕಾರ ಅಲ್ಲ. ಇವತ್ತು ಮೊನ್ನೆ ಅವರಲ್ಲೇ ಶಾಸಕರು ಒಬ್ಬರು ಹೇಳಿದ್ದಾರೆ, ಬಿ ಜೆ ಪಿಯಲ್ಲೇ ಎಮ್ ಎಂ ಪಿಗಳು ಹೇಳಿದ್ದಾರೆ, ಏಯ್ ನಾವು ಇವತ್ತನ್ನು ವಾಪಸ್ ಪಡೆದಿದ್ದೀವಿ ನಮ್ಮ ಡೆಲ್ಲಿ ಚಳುವಳಿನ, ನಾಳೆ ದಿನ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾವು ಬಿ ಜೆ ಪಿ ಬಂದರೆ ಕೃಷಿ ಕಾಯ್ದೆ ಜಾರಿಗೆ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ.
ಎಷ್ಟು ದುಡ್ಡು ಕೊಡ್ತಾರೆ ಅವರಿಗೆ ಗೊತ್ತು. ಎಲ್ಲ ಮೂರು ಪಾರ್ಟಿನೂ ಕೊಡ್ತಾರೆ, ಒಂದೇ ಪಾರ್ಟಿ ಅಲ್ಲ, ಮೂರು ಪಾರ್ಟಿಯಲ್ಲಿ ದುಡ್ಡು ಕೊಡ್ತಾರೆ. ಮೊನ್ನೆ ಬರೀ ಸೊಸೈಟಿ ನಾನ್ನೂರು ಓಟಿಗೆ ಯಾವ ನೋಟು ಎಲ್ಲ ನೋಟು ಕೊಡ್ತಾರೆ.
ಅಲ್ಲ, ಹಸಿರು ನೋಟ, ಪಿಂಕ್ ನೋಟ,
ಆದರೆ ನಾನ್ನೂರು ಓಟಿಗೆ ಒಂದೊಂದು ಸಾವಿರ ರೂಪಾಯಿನೂ ಕೊಟ್ಟಾರೆ, ಐನೂರು ಕೊಟ್ಟಾರೆ, ಮುನ್ನೂರು ಕೊಟ್ಟಾರೆ. ಇವರು ಬರೀ ಏನು ದುಡ್ಡು ಕೊಡಲಿಲ್ಲ, ನೂರ ಮೂವತ್ತು ಓಟ್ ತೊಗೊಂಡಾರೆ ಒಂದು ಸೊಸೈಟಿಯಲ್ಲಿ. ಆ ಥರ ರಾಜಕಾರಣ ಮಾಡ್ಬೇಕಂತ ನನ್ನ ಆಸೆ. ಯಾರಿಗೇ ಆಗಲಿ ಒಂದು ರೂಪಾಯಿನೂ ದುಡ್ಡು ಕೊಡಬಾರ್ದು.
ನೋಟ್ ಕೊಟ್ಟವ್ರಗ
ನೋಟು ಇಲ್ಲ ಏನಿಲ್ಲ, ಶಾರದಾಪುರ ಅವ್ರಿಗೆ ಗೆಲ್ಲಿಸ್ತೀವಿ.
ಸೋತ್ಬಿಟ್ರಲ್ಲ ಲಾಸ್ಟ್ ಟೈಮು.
ಲಾಸ್ಟ್ ಟೈಮ್ ಸೋತ್ರಿ ಸೀಲ್ ಗೆಲ್ತಾರೆ, ಇಪ್ಪತ್ತೈದು ಸಾವಿರದಿಂದ ಗೆಲ್ತಾರೆ.
ಗೆಲ್ತಾರೆ ಇಪ್ಪತ್ತೈದು ಸಾವಿರ.
ಹೌದು.
ಏನ್ ಹಂಗೆ, ಏನ್ ಕೆಲಸ ಕಾರ್ಯ ಎಲ್ಲ ಹೆಂಗೆ ಮಾಡಿ?
ಕೆಲಸ ಕಾರ್ಯ ಅಂದರೆ ಡಬ್ಬಲಿನ ಸರ್ಕಾರ ಏನು ಮಾಡಿಲ್ಲ ಇಲ್ಲಿ. ಹಂಗಾಗಿ ಒಮ್ಮನಿಗೆ ಓಟ್ ಹಾಕ್ತಾರೆ, ಎಲ್ಲ ಪಾರ್ಟಿಯವ್ರು ಹಾಕ್ತಾರೆ ಓಟು.
ಶಿವಮೊಗ್ಗ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಒಳಪಡುವ ಸೋಗಾನೆ ಗ್ರಾಮದಲ್ಲಿದ್ದೀವಿ. ಪಕ್ಕದಲ್ಲಿ ಏರ್‌ಪೋರ್ಟ್ ಆಗಿದೆ. ಊರ್ ಜನಕ್ಕೆ ಏರ್‌ಪೋರ್ಟ್ ಇಂದ ಪ್ರಯೋಜನ ಆಗ್ತಿದ್ಯಾ? ಬಿಜೆಪಿ ಬೆಸ್ಟಾ, ಜೆಡಿಎಸ್ಗೆ ಮತ್ತೊಂದು ಅವಕಾಶನ, ಕಾಂಗ್ರೆಸ್ಗೆ ಅವಕಾಶ ಇದೆಯಾ? ಈ ಬಗ್ಗೆ ಮಾತನಾಡ್ಸೋಣ. ಫಸ್ಟ್ ಟೈಮ್ ವೋಟರ್ ತೃಪ್ತಿ ನನ್ ಜೊತೆಲಿದ್ದಾರೆ. ಊರ್ ಪರಿಚಯ ಮಾಡಿಸ್ತಾ ಮಾಡಿಸ್ತಾ ಅವ್ರ ಮನ್ಸ್ನಲ್ಲಿ ಏನಿದೆ ಮತದಾನದ ಬಗ್ಗೆ ಕೇಳೋ ಪ್ರಯತ್ನ ಮಾಡ್ತಾ ಹೋಗ್ತೀನಿ. ತೃಪ್ತಿ, ಧೈರ್ಯವಾಗಿ ಕುತ್ಕೋಬೋದಾ?
ಹಲೋ, ನಮಸ್ಕಾರ. ಖಂಡಿತ ಕುತ್ಕೋಬೋದು, ಖಂಡಿತ ತೋರಿಸ್ತೀನಿ ಬನ್ನಿ.
ಊರ್ ತೋರಿಸ್ತೀರಾ? ಹೋಗೋಣ.
ಊರಿಗೆ ಏರ್‌ಪೋರ್ಟ್ ಬಂದಿದೆ, ಇದು ಖುಷಿನಾ ಅಥವಾ ಯಾಕೆ ಬಂತಪ್ಪ, ಗದ್ದೆ ಗಿದ್ದೆ ಇತ್ತು ಚೆನ್ನಾಗಿ ಹಸಿರು ಹಸಿರಾಗಿ ಏರ್‌ಪೋರ್ಟ್ ಬಂದೆಲ್ಲ ಅದೆಲ್ಲ ಹೋಯ್ತು ಅನ್ನೋದಾ, ಏನಂತ ಏರ್‌ಪೋರ್ಟ್ ಬಗ್ಗೆ ಏನು?
ಒಂದ್ ಕಡೆ ಒಳ್ಳೇದು ಆಗಿದೆ, ಒಂದ್ ಕಡೆ ಕೆಟ್ಟದ್ದು ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಫಲವತ್ತಾದಂತಹ ಒಂದು ಲ್ಯಾಂಡನ್ನ ನಾವು ಕಳ್ಕೊಂಡಿದೀವಿ, ಇನ್ನೊಂದ್ ಕಡೆ ಏನೋ ಒಂದು ಎಕನಾಮಿಕ್ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತಾನು ಹೇಳ್ಬೋದು. ಆದ್ರೆ ಅದರಿಂದ ಉಪಯೋಗಕ್ಕಿಂತ ನಮಗೆ ಲೂಪ್ ಹೋಲ್ಸೇ ಜಾಸ್ತಿ ಆಗಿದೆ ಅನ್ಸುತ್ತೆ. ಯಾಕಂದ್ರೆ ಸೌಂಡ್ ಇನ್ಮೇಲಿಂದ ಜಾಸ್ತಿ ಆಗುತ್ತೆ. ಶಾಂತವಾಗಿತ್ತು ಸೋಗಾನೆ ಅನ್ನೋಂತಹ ಗ್ರಾಮ, ಇನ್ನು ಅದರಿಂದ ಶಬ್ದ ಮಾಲಿನ್ಯ ಆಗ್ಬೋದು ಅಂತ ಅನ್ಸುತ್ತೆ.
ಊರ್ ಡೆವಲಪ್ ಆಗಿದೆಯಾ ನೀವು ನೋಡ್ದಂಗೆ ಐದು ವರ್ಷದಲ್ಲಿ?
ಖಂಡಿತ ಆಗಿದೆ. ಯಾಕಂತಂದ್ರೆ ರೋಡ್ ಇರಲಿಲ್ಲ ನಮ್ಮ ನಮ್ಮ ಒಂದು ಊರಿಗೆ, ಮತ್ತೆ ಈ ಥರ ಸ್ಟೇಜ್ ಎಲ್ಲ ನಮ್ಮ ಊರಲ್ಲಿ ಇರಲಿಲ್ಲ. ಈಗ ರೋಡ್ ಆಗಿದೆ. ಶಾರದಾ ಪೂರಿ ನಾಯಕ್ ಅವರು ಮೂರನೇ ಮೇಲಿಕಲ್ಲಿಂದ ನಮ್ಮ ಊರಿಗೆ ರೋಡನ್ನು ಮಾಡಿಕೊಟ್ರು. ಈ ರೋಡನ್ನು ಅಶೋಕ್ ನಾಯಕ್ರವರು ಮಾಡಿಸಿದ್ರು. ಹಾಗಾಗಿ ಖುಷಿ ಆಗತ್ತೆ.
ಈ ಬಾರಿ ಎಲೆಕ್ಷನ್ ಅಲ್ಲಿ ಯುವ ಮತದಾರರ ಪಾತ್ರ ಕೂಡ ಬಹಳ ನಿರ್ಣಾಯಕ. ಯುವಕರ ಕೈಲಿದೆ ರಾಜಕೀಯದ ಈ ದಾರಿಯನ್ನ ಬದಲಾಯಿಸೋ ಶಕ್ತಿ. ಹಾಗಾಗಿ ಊರ್ನ ಯುವಕರು ಏನ್ ಹೇಳ್ತಾರೆ?
ಇದುವರೆಗೂ ಯಾವುದೇ ಯುವಕರಿಗಾಗಲಿ ಅವ್ರು ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಯಾವುದೇ ರೀತಿ ಕೆಲಸವಾಗಲಿ ಏನೂ ಸಿಗ್ತಾ ಇಲ್ಲ. ಮೋದಿ ದುಡ್ಡು ಕೊಡ್ತೀವಿ ಅಂತಂದ್ರು, ಎಂಪ್ಲಾಯ್ ಮಾಡ್ಕೊಳ್ಳಿಕ್ಕೆ ಹತ್ತು ಲಕ್ಷದವ್ರಿಗೆ ದುಡ್ಡು ಕೊಡ್ತೀವಿ ಅಂದ್ರೆ ಎಲ್ಲಿ ಯಾವುದೂ ಸಿಗ್ತಾ ಇಲ್ಲ. ಬ್ಯಾಂಕಿಗೆ ಹೋಗಿ ನಾನೇ ಎಷ್ಟೋ ಸಲ ಕೇಳಿದ್ದೀನಿ, ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದೆ, ಹತ್ತು ಲಕ್ಷ ರೂಪಾಯಿ ದುಡ್ಡು ಕೊಡ್ತಾರಂತೆ ನಮಗೆ ಕೊಡಿ, ನಾವೇನಾದ್ರು ವ್ಯವಹಾರ ಮಾಡ್ತೀವಿ, ಬಿಸ್ನೆಸ್ ಮಾಡ್ತೀವಿ ಅಂದರೆ ಯಾವುದೂ ಇಲ್ಲ ಆ ರೀತಿ ಸ್ಕೀಮ್ ಅಂತ ಹೇಳ್ತಾರೆ. ಬರೀ ಸುಳ್ಳು, ಬರೀ ಮೋಸ ಮಾಡಿಕೊಂಡೇ ಬರ್ತಾರ ಸರ್ಕಾರ ಇದು.
ಯಾವುದೇ ಇಂಜನ್ನು ಇಲ್ಲ, ಇವಕ್ಕೆ ಪಿಸ್ಟನ್ನು ಇಲ್ಲ, ರಿಂಗ್ಸು ಇಲ್ಲ, ಬೋರು ಇಲ್ಲ, ಇಂಜನ್ನೇ ಇಲ್ಲ. ಇಂಜನ್ ಇಲ್ದಿರೋ ಸರ್ಕಾರ ಏನು ಮಾಡೋಕ್ಕಾಗತ್ತೆ ಅನ್ನೋದ್ರ ಬಗ್ಗೆ ಸಾಮಾನ್ಯ ಜನರು ಮಾತಾಡ್ತಾ ಇದ್ದಾರೆ. ಹಾಗಾಗಿ ಈ ಬಾರಿ ವಿಧಾನಸಭಾ ಕ್ಷೇತ್ರ, ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರ ನೂರಕ್ಕೆ ನೂರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ. ಯಾರಾದರೂ ಪರವಾಗಿಲ್ಲ, ಗೆಲ್ತಾರೆ.
ಟ್ರಯಾಂಗಲ್ ಫೈಟ್ ಹಂಗಾರೆ?
ಟ್ರಯಾಂಗಲ್ ಫೈಟ್ ಅನ್ನೋದಕ್ಕಿಂತ ನಾನು ರಿಸಲ್ಟ್ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿ ಗೆಲ್ತಾರೆ.
ಹಳ್ಳಿ ಕಡೆ ಸಾಮಾನ್ಯವಾಗಿ ರಾಜಕೀಯ ಚರ್ಚೆ ಆಗದೆ over a cup of coffee, ಅಂದ್ರೆ ಕಾಫಿ ಟೀ ಕುಡಿತಾ ರಾಜಕೀಯದ ಆಗು ಹೋಗು ಬಗ್ಗೆ ಚರ್ಚೆ ಆಗೋದು ಸಹಜ. ಹರ್ಗೇಲಿದ್ದೀವಿ ಸದ್ಯಕ್ಕೆ, ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಒಂದು ಊರಿದು. ಸೊ ಇಲ್ಲಿನ ಜನ ತಮ್ಮ ಹಾಲಿ ಶಾಸಕರ ಕಾರ್ಯವೈಖರಿ ಬಗ್ಗೆ ಏನ್ ಹೇಳ್ತಾರೆ, ಕೆಲಸ ಆಗ್ಬೇಕಾಗಿರೋದೇನು, ಆಗದೆ ಹೋಗಿರೋದೇನು, ಹಾಗೆ ಈ ಬಾರಿಯ ಚುನಾವಣಾ ಅಖಾಡ ಯಾವ ರೀತಿ ರಂಗೇರಿದೆ ಹರ್ಗೆಯಲ್ಲಿ ಮಾತಾಡ್ಸ್ತಾ ಹೋಗೋಣ.
ಈ ಸಲ J D S J D S ಶಾರದಮ್ಮನೇ ಗೆಲ್ಲೋದು, ಹತ್ತು ಸಾವಿರ ಲೀಡಿಂಗಲ್ಲಿ ಗೆಲ್ತಾರೆ ಅಂತ ಭರವಸೆ. ಒಂದು ಲಕ್ಷ ಚಾಲೆಂಜು.
ನೀವೇ ಚಾಲೆಂಜ್?
ನಾನೇ ಚಾಲೆಂಜ್, ದುಡ್ಡು ನಾನೇ ಹಾಕ್ತೀನಿ. ಯಾರು ಇದ್ರೆ ನರೇಂದ್ರ ಮೋದಿ, ನಡ್ಡಾ, ಅಮಿತ್ ಶಾ, ಬೊಮ್ಮಾಯಿ, ಯಡಿಯೂರಪ್ಪ, ಅಷ್ಟು ಜನ ಬಂದ್ಬಿಟ್ಟು ಗ್ರಾಮಾಂತರ ಕ್ಷೇತ್ರದಲ್ಲಿ ನಿಂತ್ಕೊಳ್ಳಿ, ಬೆಳಗಿನ ಸಂಜೆ ತನಕ ಗೆಲ್ಲಿಸ್ಬಿಡ್ಲಿ, ಚಾಲೆಂಜ್ ಮಾಡ್ತೀನಿ.
ಇಲ್ಲಿ ಏನು ಆಗ್ತಾಯಿದೆ, ಏನು ಹೋಗ್ತಾ ಇದೆ, ಜನರ ಕಷ್ಟ ಸುಖಕ್ಕೆ ಯಾರಾದರೂ ಆಗಿದ್ದಾರೆ ಅಂತ ಕೇಳೋಕ್ಕೋಸ್ಕರ ಬರ್ತಿದ್ದಾರೆ ಅವರು. ಅದಕ್ಕಾಗಿ ನಾವು ಈ ಸರಿ ಶಾಸಕನ್ನೇ ಫಾಲೋ, ಅವರಿಗೆ ನಾವು ಗೆಲ್ಲಿಸಿ ಇದು ಮಾಡಿ ಕಳ್ಸೋದು. ಹೌದು.
ಇದೇ ಎಮ್ ಎಲ್ ಎ, ಹಾಲಿ M L A Ashok Naik ಅವರು ಇದುವರೆಗೂ ಮಕನೇ ನೋಡಿಲ್ಲ ಅರ್ಗೆ ಊರಿನ ಜನ. ಇಲ್ಲಿ ನಮಗೆ ಊರು ಉದ್ಧಾರ ಮಾಡಿದ್ದು ಜೆ ಡಿ ಎಸ್ ಕೌನ್ಸಿಲರ್ ಮಾಡಿರೋದು, ಎಮ್ ಎಲ್ ಎ ಅಲ್ಲ. ಎಮ್ ಎಲ್ ಎ ಮಾಡಿಲ್ಲ, ಕೌನ್ಸಿಲರ್ ಮಾಡಿರೋದು.
ಎರಡ್ ಸಾವಿರ ಕೋಟಿ ರೂಪಾಯಿ ಅಶೋಕ್ ನಾಯ್ಕರ ಮನೆಗೆ ಬಂದಿದ್ಯಾ ಅಥವಾ
ಗ್ರಾಮಾಂತರ ಗ್ರಾಮಾಂತರಕ್ಕೆ ಕೆಲಸ ಮಾಡಿದ್ದಾರೆ ಮೇಡಮ್, ಅವರು ತಂದಿದ್ದಾರೆ ಸರ್ಕಾರದಿಂದ ದುಡ್ಡು ತಂದು ಮೇಡಮ್, ದುಡ್ಡು ತಂದು ಕೆಲಸ ಮಾಡಿದ್ದಾರೆ ಮೇಡಮ್, ಕೆಲಸ ಮಾಡಿದ್ದಾರೆ, ಆದಷ್ಟು ಕೆಲಸ ಮಾಡ್ಯಾರೆ.
ಜನಗಳಿಗೆ ಬಂದಿಲ್ಲ, ಅಶೋಕ್ ನಾಯಕರಿಗೆ ಬಂದಿರೋ ನಿಜ.
ಜನ ಸರ್ಕಾರ ಮೇಡಮ್
ಅಶೋಕ್ ನಾಯಕ ಅವ್ರು ತಂದಿರೋಂಥ ದುಡ್ಡನ್ನ ಅವ್ರಿಗೆ ಬೇಕಾಗಿರೋಂಥವ್ರು ಅವ್ರ ಕಾರ್ಯಕರ್ತರು.
ಆಯ್ತು ಆಯ್ತು, ಇವಾಗ ಓಟು ಬಿಜೆಪಿಗ ಜೆಡಿಎಸ್ ಕ ಕಾಂಗ್ರೆಸ್?
ಜೆ ಡಿ ಎಸ್ಸಿಗೆ.
ಜೆಡಿಎಸ್ ಗ ಯಾಕೆ? ಬನ್ನಿ ಇಲ್ಲಿ.
ಏ ಹೋಗು.
ಏ ಬನ್ನಿ ಬನ್ನಿ, ಯಾರು ಜೆಡಿಎಸ್ ಯಾರು?
ಯಾವನಾರು ಇಲ್ಲಿ ಒಟ್ಟಿಗೆ ಬರ್ತಾರಲ್ಲ ಅವ್ರಿಗೆ ಹಾಕೋದು, ಕೈ ಮುಗಿಯೋದು.
ಸೀರೆ ಕೊಡ್ತಾರಾ?
ಸೀರೆ ಕೊಡ್ತಾರೋ ದಾವಣಿ ಕೊಡ್ತಾರೋ ಯಾರಿಗೆ ಗೊತ್ತು.
ಸೀರೆ ಕೊಟ್ಟವ್ರಿಗೆ ಓಟು
ಆ ಸೀರೆನೇ ಉಟ್ಕೋಬೇಕು
ಹಂಗಂತೀರಾ?
ಸಾಮಾನ್ಯ ಜನಕ್ಕೆ ಏನು ಮಾಡಿದ್ದಾರೆ ಇವರು? ಯಾರು ಏನು ಮಾಡಿಲ್ಲ. ಇಲ್ಲೇ ಇದೇ ಅಶೋಕ್ ನಾಯಕ್ ಇಲ್ಲೇ ಐದು ವರ್ಷ ಹೌದಿಲ್ಲ, ಒಂದು ಸಲನೂ ನಾವು ಇಲ್ಲಿ ಬಂದಿರೋದು ನೋಡಿಲ್ಲ.
ಈಗ ಅಭಿವೃದ್ಧಿ ಅಂದ ತಕ್ಷಣ ಏರ್‌ಪೋರ್ಟ್ ತೋರಿಸ್ತಾರೆ ಬಿಜೆಪಿ ಸರ್ಕಾರದವರು, ಬಟ್ ಊರಿಗೆ ಅಷ್ಟೇ ಸಾಕ, ಇನ್ನೂ ಏನಾದ್ರೂ ಆಗೋದ್ ಬಾಕಿ ಇದೆಯಾ?
ಇಲ್ಲ, ಮೂಲ ಸೌಕರ್ಯಗಳ ಅವಶ್ಯಕತೆ ತುಂಬ ಇದೆ. ಆದ್ದರಿಂದ ನೀವು ಆದಷ್ಟು ಬೇಗ ಮತ್ತೆ ತಿರುಗಿ ಬಿ ಜೆ ಪಿ ಪಕ್ಷನೇ ಆಡಳಿತಕ್ಕೆ ಬಂದು ಇಲ್ಲಿಯ ಒಂದು ಗ್ರಾಮಾಂತರಕ್ಕೆ ಏನೇನು ಅಭಿವೃದ್ಧಿ ಆಗಬೇಕೋ ಅವೆಲ್ಲ ವ್ಯವಸ್ಥೆ ಆಗಬೇಕು. ಅದಕ್ಕಿಂತ ಹೆಚ್ಚಾಗಿ ಮಕ್ಕಳಿಗೆ ಓಡಾಡೋಕ್ಕೆ ಮತ್ತು ಜನರಿಗೆ ಪ್ರಜೆಗಳಿಗೆ ಓಡಾಡೋದಕ್ಕೆ ಬಸ್ ಸೌಕರ್ಯಗಳ ಅವಶ್ಯಕತೆ ಇಲ್ಲ, ಅದು ತುಂಬ ಅವಶ್ಯಕತೆ ಇದೆ, ಅದು ಬೇಕು.
ಪ್ರಾದೇಶಿಕತೆ ನೋಡ್ಬೇಕು, ಪ್ರದೇಶದವರೇನೆ ಅಭಿವೃದ್ಧಿ ಮಾಡಕ್ ಸಾಧ್ಯ, ಆಚೆ ಅವರು ರಾಷ್ಟ್ರೀಯ ಪಕ್ಷದವ್ರ ಕೈಲಿ ಏನೂ ಆಗಲ್ಲ ಅಂತ ಏನ್ ಹೇಳ್ತೀರಿ?
ಮೋದಿ ಅಷ್ಟೇ, ಮತ್ತೊಮ್ಮೆ ಮೋದಿ.
ಯಾಕೆ ಮೋದಿ
ಬೇಕು ನಮಗೆ? ಹಿಂದುತ್ವ ಬೇಕು.
ಎಲ್ಲೋ ಒಂದು ಕಡೆ ಹೇಳ ನಾನು ಅನ್ಕೊಳ್ತಾ ಇರೋದು, ಇವರು ಒಳ ಒಳಗಡೆನೆ ಇಬ್ಬರೂ ಕೂಡ ಶಾಮೀಲಾಗಿ ಇವತ್ತು ನಮ್ಮ ರಾಜ್ಯದ ಜನರನ್ನ ಮೂರ್ಖರಾಗಿ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂತೀನಿ. ಯಾಕೆಂದರೆ ಪ್ರಜಾಪ್ರಭುತ್ವದಲ್ಲಿ ಯಾಕೆ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಅಂತ ಮಾಡಿದ್ರು ಅಂದರೆ, ಯಾರೋ ತಪ್ಪು ಮಾಡಿದ್ರೆ ಈ ವಿರೋಧ ಪಕ್ಷದವರು ಖಂಡಿಸ್ಲಿ ಅಂತ ಹೇಳಿ. ಆದರೆ ಆ ಖಂಡನೆ ಆಗುವಂತಹ ಕೆಲಸ ಕಾರ್ಯಗಳು ಎರಡು ಪಕ್ಷದಲ್ಲೂ ಕೂಡ ನಡೀತಾ ಇಲ್ಲ. ಎಲ್ಲೋ ಒಂದು ಕಡೆಗೆ ಇದು ನಮ್ಮ ರಾಜ್ಯದ ದೌರ್ಭಾಗ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಶಿವಮೊಗ್ಗ ಗ್ರಾಮೀಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಒಳಪಡುವ ಶೆಟ್ಟಿಹಳ್ಳಿ ಗ್ರಾಮದ ಕಡೆಗೆ ನಾವು ಹೊರಟಿದೀವಿ. ಯಾಕೆ ಕತ್ಲೊತ್ತಲ್ಲಿ ಬಂದಿದ್ದೀವಿ ಅಂದ್ರೆ, ಈ ಗ್ರಾಮದ ಅಸಲಿ ವಾಸ್ತವ ಪರಿಸ್ಥಿತಿ ಎಂಥದ್ದು ಅಂತ ನಮಗೆ ಗೊತ್ತಾಗಬೇಕು ಅಂದ್ರೆ ರಾತ್ರಿ ಹೊತ್ತಿನಲ್ಲೇ ಬರಬೇಕು. ಯಾಕಂತಂದ್ರೆ ಮೂಲಭೂತ ಸೌಕರ್ಯಗಳು, ವಿದ್ಯುತ್ ಸಂಪರ್ಕ, ರಸ್ತೆ ಸಂಪರ್ಕ, ಆಸ್ಪತ್ರೆ, ಶಿಕ್ಷಣ ಇದೆಲ್ಲದರಿಂದ ಕೂಡ ವಂಚಿತರಾಗಿದ್ದಾರೆ ಈ ಗ್ರಾಮಸ್ಥರು. ಅವರ ಸಮಸ್ಯೆ ಬಗ್ಗೆ ಏನ್ ಮಾತನಾಡ್ತಾರೆ ಕೇಳಿ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಹೋಗೋಣ ಬನ್ನಿ.
ನಮ್ಮಮ್ಮರೆಲ್ಲ ನೋಡೇ ಇಲ್ಲ ಕರೆಂಟ್ ಎಲ್ಲ, ಹಾಗೇನೆ ಅವರು ತೀರ್ ಹೋಗ್ಬಿಟ್ರು. ಈಗಲಾದ್ರು ಬರಲಿ ಅಂದ್ರೆ ಏನೋ ಇರ್ಬೋ ಇದ್ರೂ ಇರ್ಬೋದೇನೋ ಗೌರ್ಮೆಂಟಿಂದ ಸಮಸ್ಯೆ, ಗೊತ್ತಾಗ್ತಾ ಇಲ್ಲ ನಮ್ಗೆ ಅದೆಲ್ಲ.
ಸೊ ಏನೇನ್ ಆಗ್ಬೇಕು ಊರಿಗೆ ಅಂತ?
ರಸ್ತೆ ಬೇಕು, ಸ್ಕೂಲ್ ಬೇಕು, ಹಾಸ್ಪಿಟಲ್ ಬೇಕು, ಎಲ್ಲ ವ್ಯವಸ್ಥೆನೂ ಬೇಕು ಇಲ್ಲಿಗೆ. ಯಾಕಂದರೆ ಒಂದು ಇವನ್ ಒಂದು ಹೆರಿಗೆ ನೋವು ಶುರುವಾಯ್ತು ಅಂದರೆ ಇಲ್ಲಿಂದ ಅಲ್ಲಿ ಹೋಗೋಷ್ಟೊತ್ತಿಗೆ ಹೆರಿಗೆನೇ ಆಗೋಗುತ್ತೆ, ಅಷ್ಟು ಅಂತ ರೋಡ್ ಇದೆ ಇಲ್ಲಿ.
ಹೇಳಿ, ಹೆಂಗ್ ಸಮಸ್ಯೆ ಆಗುತ್ತೆ ಮಳೆ ಬಂದ್ರೆ?
ಸಮಸ್ಯೆ ಅಂದರೆ ಅದೇ ವ್ಯಾನ್ ನಮ್ಮ ಕಡೆ ಹೋಗ್ಬೇಕು ಬಿಟ್ಟರೆ ಮತ್ತೆ ಬಸ್ ಇಲ್ಲ ಏನಿಲ್ಲ.
ಹೀಗೆ ಬಂದು ಬರೋರೆಲ್ಲ ಎಮ್ ಎಲ್ ಎಗಳು ಹಿಂಗೆ ನಾವು ಕರೆಂಟ್ ಕೊಡ್ತೀವಿ, ಅದಕ್ಕೂ ರೋಡ್ ಮಾಡಿಕೊಡ್ತೀವಿ, ನಿಮಗೆ ಸ್ಕೂಲ್ ಕೊಡ್ತೀವಿ, ಅದು ಹಾಸ್ಪಿಟ್ಲ್ ಮಾಡಿಕೊಡ್ತೀವಿ, ನಿಮಗೆ ಏನು ತೊಂದರೆ ಇಲ್ಲಮ್ಮ, ನೀವು ಏನು ಹೆದರಬೇಡ ಅಜ್ಜಿ, ನಾವು ನೋಡ್ಕೋತೀವಿ ಅಂತೆಲ್ಲ ಹೇಳ್ತಿದ್ರು ಮೇಡಮ್. ಬಟ್ ಎಲೆಕ್ಷನ್ ಆಗೋವರೆಗೂ ಅವರೆಲ್ಲ ಬರ್ತಾಯಿದ್ರು. ಓಟ್ ಯಾವಾಗ ಮುಗೀತೋ ಮುಗ ಮುಗೀತು ಮೇಡಮ್ ಎಲ್ಲ. ಬಟ್ ಅದೇ ಇವಾಗ ಇವಾಗಿರೋ ಎಮ್ ಎಲ್ ಎ ಅವರು ಅಶೋಕ್ ನಾಯ್ಕ ಅವರು ಇವಾಗ ನಮ್ಗೆ ಕರೆಂಟ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಅದೊಂದು ಸಂತೋಷ ಸುದ್ದಿ ಅಷ್ಟೆ.
ನಮ್ಮ ಇವು ವರ್ಗದವರೇ ಮುಖ್ಯಮಂತ್ರಿಗಳಾದರು, ಎರಡೆರಡು ಸರಿ ಏನಾದರು ಆದ್ರೂ ನಮಗೆ ಇದುವರೆಗೂ ಯಾವುದೇ ಥರದ ಸವಲತ್ತುಗಳನ್ನು ನಾವು ಇದುವರೆಗೂ ಶರಾವತಿ ಮುಳುಗಡೆ ಆಗಿ ಬಂದ್ವಿ. ನಾವು ನಾವಾಗಿ ಇಲ್ಲಿ ಬಂದಿರೋದಲ್ಲ, ನಮ್ಮನ್ನು ಗ ಸರ್ಕಾರನೇ ತಂದು ಇಲ್ಲಿ ಹಾಕಿರೋದು ಮೇಡಮ್.
ಅಶೋಕ್ ನಾಯ್ಕರು ತುಂಬಾ ನಮ್ಮ ಊರಿನ ಜವಾಬ್ದಾರಿ ಅಂದ್ರೆ ನಮ್ಮ ಊರಿನ ಅಣ್ಣನ ತರನೇ ಆ ತರ ನಂಬ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ.
ಒಂದು ನಾನ್ನೂರು ಓಟಿಗಾಗಿ ಇಲ್ಲಿ ಏನು ಅಷ್ಟೊಂದು ಅಭಿವೃದ್ಧಿ ಮಾಡಬೇಕು ಅಂತ ಬರೀ ವೋಟ್ ಬ್ಯಾಂಕ್ ರಾಜಕಾರಣವನ್ನು ಮಾಡ್ಕೊಂಡು ಹೋದ್ರು. ಇವಾಗ ಇರ್ತಕ್ಕಂಥ ಶಾಸಕರು ಅದನ್ನು ಮಾಡಿಲ್ಲ. ಈಗ ಎಲೆಕ್ಷನ್ ಮುಗಿಯೋದ್ರೊಳಗೆ ನಾವು ಕರೆಂಟ್ ನೋಡ್ತೀವಿ ಅಂತಕ್ಕಂಥ ಭರವಸೆ ನಮಗಿದೆ.
ಹಾಲಿ ಶಾಸಕರೇ ಮತ್ತೊಮ್ಮೆ ಚುನಾವಣಾ ಕಣಕ್ಕಿಳಿದ್ರು ಕೂಡ ಗೆಲ್ತಾರಾ ಇಲ್ವಾ ಅನ್ನೋ ಕುತೂಹಲ ಇದೆ. ಬೇರೆ ಪಕ್ಷಗಳಿಗಿರುವ ಸಾಧ್ಯಾಸಾಧ್ಯತೆ ಎಂಥದ್ದು ಅನ್ನೋ ಕುತೂಹಲವನ್ನ ಕೂಡ ಈ ಕ್ಷೇತ್ರದ ಮತದಾರರು ಮೇ ಹತ್ತಕ್ಕೆ ಉತ್ತರ ಕೊಡಲಿದ್ದಾರೆ. ಇದು ಈ ಕ್ಷೇತ್ರದ ಚಿತ್ರಣ. ಮತ್ತೊಂದು ಕ್ಷೇತ್ರದ ಮತದಾರರ ಮನದಾಳದ ಮಾತಿನೊಂದಿಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.